ದೇಶದ ಬಹುತ್ವಕ್ಕೆ ಕೆಸರು ಮೆತ್ತುವ ಕೆಲಸದಲ್ಲಿ ತೊಡಗಿರೋ RSS Hindu ರಾಷ್ಟ್ರದ ಹೆಸರಿನಲ್ಲಿ ಬಹುತ್ವ ಭಾರತದ ಕನಸುಗಳಿಗೆ ಬೆಂಕಿ ಹಚ್ಚುತ್ತಲೇ ತನ್ನ ಬೇಳೆ ಬೇಯಿಸಿದೆ. ಈಗ ಅದೇ ಬಿಜೆಪಿ ಜನಗಣಮನ ನಮ್ಮ ರಾಷ್ಟ್ರಗೀತೆ ಅಲ್ಲ, ವಂದೇ ಮಾತರಂ ಮಾತ್ರ ನಮ್ಮ ರಾಷ್ಟ್ರಗೀತೆ ಅಂತ ವಾದಿಸ್ತಿದೆ. ಶಾಲಾ ಮಕ್ಕಳಿಂದ ಸಂಘದ ಗೀತೆ ಹಾಡಿಸೋ ಇವರ ಸಣ್ಣತನಕ್ಕೆ ಜಾತ್ಯತೀತ, ಧರ್ಮಾತೀತ ಭಾರತೀಯರು ಸರಿಯಾದ ಉತ್ತರವನ್ನು ಕೊಡಲೇಬೇಕು. ಭಾರತದ ಇತಿಹಾಸ RSS ದೇಶಕ್ಕೆ ಬಗೆದಂತ ದ್ರೋಹದ ಉದಾಹರಣೆಗಳಿಂದಲೇ ತುಂಬಿಕೊಂಡಿದೆ ಅನ್ನೋ ಕರೆಗೆ ಈ ಪತ್ರವನ್ನು ಹಂಚಿಕೊಂಡು RSS ನಮ್ಮ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿ 100 ವರ್ಷ, ಸ್ವಾತಂತ್ರ್ಯ ಚಳುವಳಿಗೆ ದ್ರೋಹ ಬಗೆದು 100 ವರ್ಷ, ಭಾರತದ ಸಂವಿಧಾನವನ್ನ ವಿರೋಧಿಸಿ 100 ವರ್ಷ, ದೇಶ ವಿರೋಧಿತ್ವಕ್ಕೆ 100 ವರ್ಷಗಳು ಅಂತ ಬರ್ಕೊಂಡಿದ್ದಾರೆ. ವೀಕ್ಷಕರೇ ನಮಸ್ಕಾರ, Naanugauri ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಂದ್ರು ತರವಣಸೆ. ಸ್ನೇಹಿತರೆ, ದೇಶದಲ್ಲಿ ಸದ್ಯಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಣಿ ಯಾಕೆ ಮಾಡ್ಕೊಂಡಿಲ್ಲ ಅನ್ನೋ ಪ್ರಶ್ನೆ ಸುತ್ತ ಚರ್ಚೆಗಳು ನಡೀತಿವೆ. ಜನಸಾಮಾನ್ಯರು ಸಹ ಯಾಕೆ RSS ಭಾರತದ ಕಾನೂನಿನ ಅಡಿನಲ್ಲಿ ನೋಂದಣಿ ಆಗಿಲ್ಲ ಅಂತ ಪ್ರಶ್ನೆ ಕೇಳೋಕೆ ಶುರು ಮಾಡಿದ್ದಾರೆ. ಇದು ಎಲ್ಲಿಗೆ ತಲುಪಿದೆ ಅಂದ್ರೆ ನೇರ ಸಂಘದ ಸರಸಂಘ ಚಾಲಕ ಮೋಹನ್ ಭಾಗವತ್ ದೇಶದ ಜನರ ಮುಂದೆ ಉತ್ತರ ಕೊಡುವಷ್ಟು. ಇದೇ ಮೊದಲು ಬಾರಿಗೆ RSS ದೇಶದ ಜನರ ಮುಂದೆ ತಮ್ಮ ಸಂಘದ ಕಾರ್ಯವೈಖರಿ ಬಗ್ಗೆ, ಹಿನ್ನೆಲೆ ಬಗ್ಗೆ ಸ್ಪಷ್ಟನೆ ಕೊಡಬೇಕಾದ ಸ್ಥಿತಿ ಎದುರಿಸ್ತಿದೆ. ಈ ಮೂಲಕ ತಾವೇ ದೇಶಭಕ್ತರು ಅನ್ನೋ ಸಂಘದ ಸದಸ್ಯರು ದೇಶದ ಬಗ್ಗೆ, ರಾಷ್ಟ್ರಗೀತೆಯ ಬಗ್ಗೆ, ದೇಶದ ಸಂವಿಧಾನದ ಬಗ್ಗೆ ಹೊಂದಿದಂಥ ಮನಸ್ಥಿತಿ ಎಂಥದ್ದು, ದೇಶವನ್ನ ಗೌರವಿಸ್ತೀವಿ ಅಂತ ಹೇಳ್ಕೊಳ್ತಾನೆ ಇವರು ನಡೆಸಿದ ದೇಶದ್ರೋಹಿ ಕೃತ್ಯಗಳು ಎಂಥವು, ಭಾರತದ ಸಂವಿಧಾನದ ಪ್ರಕಾರ ಸಂಘವನ್ನ ನೋಂದಣಿ ಮಾಡೋಕೆ ಸಾಧ್ಯ ಇಲ್ಲ ಅಂತಿರೋದು ಯಾಕೆ, ಇದಕ್ಕೆ ಅವರು ಕೊಡ್ತಿರೋ ಕಾರಣಗಳೇನು, ಈ ಎಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ನೀವಿನ್ನು Naanugauri ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
You know, Sangha started in 1925. So, do you expect us to register with the British government? Then after independence, the laws we have now in Swatantra Bharat, they do not make registration compulsory. The legal status is also given to unregistered body of individuals.
ಸಂಘದ ಸರಸಂಘ ಸಂಚಾಲಕ ಮೋಹನ್ ಭಾಗವತ್ ಪ್ರಕಾರ ಅವರು ಬ್ರಿಟಿಷರ ವಿರುದ್ಧ ಆರಂಭಿಸಿದ ಸಂಘವನ್ನ ಬ್ರಿಟಿಷರ ಕಾಲದಲ್ಲಿ ನೋಂದಣಿ ಮಾಡೋದನ್ನ ಸಾಧ್ಯ ಇರಲಿಲ್ಲ. ಆದ್ರೆ ಪ್ರಶ್ನೆ ಇರೋದು 2025ರಲ್ಲಿ ಸಂಘ 100 ವರ್ಷದ ಸಂಭ್ರಮವನ್ನ ಆಚರಿಸ್ಕೊಳ್ತಿದ್ರು, ಭಾರತದ ಸಂವಿಧಾನದ ಪ್ರಕಾರ ನೋಂದಣಿ ಆಗದಿರೋದು ಯಾಕೆ ಅಂತ. ಈಗ ಯಾರ ವಿರುದ್ಧ ಇವರು ಒಳತಂತ್ರಗಳನ್ನ ಮಾಡ್ತಿದ್ದಾರೆ ಅನ್ನೋದು, ಅದಕ್ಕೆ ಸ್ವತಂತ್ರ ಭಾರತದಲ್ಲಿ ನಾವು ಸಂಘವನ್ನ ರಿಜಿಸ್ಟರ್ ಮಾಡೋ ಅಗತ್ಯವೇ ಇಲ್ಲ ಅನ್ನೋದು ಮೋಹನ್ ಭಾಗವತ್ ಅವರ ಉತ್ತರ.
ಆದರೆ ದೇಶದಲ್ಲೇ ಅತಿದೊಡ್ಡ ಸಂಘಟನೆ ಆಗಿರುವಂತಹ, ಶ್ರೀಮಂತ ಸಂಸ್ಥೆಯಾಗಿರುವ, ದೇಶದ ಪ್ರಧಾನಿಯನ್ನ ನಿರ್ಧರಿಸೋ ಮಟ್ಟಿಗೆ ಬೆಳೆದು ನಿಂತಿರೋ RSS ಸಂಘ ಕಾನೂನಾತ್ಮಕವಾಗಿ ರಿಜಿಸ್ಟರ್ ಆಗದೆ, ತಮ್ಮ ಕಾರ್ಯಕರ್ತರಿಗೆ ಸದಸ್ಯತ್ವ ನೀಡದೆ ದೇಶದ್ರೋಹಿ ಕೃತ್ಯಗಳಲ್ಲಿ ತೊಡಗಿದೆ ಅಂದ್ರೆ ಅದನ್ನು ಏನಂತ ಕರಿಬೇಕು? ಇದೇ ಕಾರಣಕ್ಕೆ BK Hariprasad ಅವರು ಹೀಗೆ ರಿಜಿಸ್ಟರ್ ಆಗದೆ ಗುಪ್ತವಾಗಿ, ಸೀಕ್ರೆಟ್ ಆಗಿ ಕಾರ್ಯನಿರ್ವಹಿಸೋದು ಕೇವಲ ಟೆರರಿಸ್ಟ್ ಅಂದ್ರೆ ಭಯೋತ್ಪಾದಕ ಸಂಘಟನೆಗಳು ಮಾತ್ರ ಅಂತ ಹೇಳಿದ್ದಾರೆ. ಸ್ವತಂತ್ರ ಪೂರ್ವದಿಂದ ಜಾತೀಯತೆಯನ್ನೇ ಪೋಷಿಸಿಕೊಂಡು ವೈದಿಕತೆಯನ್ನೇ ದೇಶಪ್ರೇಮ ಅಂತ ಬಿಂಬಿಸ್ತಾ ದೇಶದ ಬಹುತ್ವಕ್ಕೆ ಕೆಸರು ಮೆತ್ತುವ ಕೆಲಸದಲ್ಲಿ ತೊಡಗಿರೋ RSS Hindu ರಾಷ್ಟ್ರದ ಹೆಸರಿನಲ್ಲಿ ಬಹುತ್ವ ಭಾರತದ ಕನಸುಗಳಿಗೆ ಬೆಂಕಿ ಹಚ್ಚುತ್ತಲೇ ತನ್ನ ಬೇಳೆ ಬೇಯಿಸ್ಕೊಳ್ತಿದೆ. ಬ್ರಿಟಿಷ್ ವಿರುದ್ಧ ಸಂಘ ಆರಂಭ ಆಗಿತ್ತು ಅಂತ ಹೇಳೋ ಮೋಹನ್ ಭಾಗವತ್ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದ ಒಬ್ಬೇ ಒಬ್ಬ ಸಂಘದ ಕಾರ್ಯಕರ್ತನ ಹೆಸರನ್ನ ಹೇಳಕ್ಕಾಗತ್ತಾ? ಆದ್ರೆ ಸಂಘದ ಆಲೋಚನೆಗಳಿಂದ, ಸಂಘದ ಕಾರ್ಯಕರ್ತರಿಂದಲೇ ಹತ್ಯೆಯಾದ ನೂರಾರು ಭಾರತೀಯರ ಹೆಸರುಗಳನ್ನ ಬರಿತಾ ಹೋದ್ರೆ ಅದು ದೊಡ್ಡ ಲಿಸ್ಟೇ ಆಗುತ್ತೆ. ಗಾಂಧಿಯಿಂದ Gauri ವರೆಗೆ, ಆನಂತರ ಕೂಡ ಸಂಘದ ಸಂಚುಗಳಿಗೆ ಬಲಿಯಾದ ಭಾರತೀಯರು ಎಷ್ಟೋ ಮಂದಿ ಅಂತ ಯೋಚಿಸಿದ್ರೆ ಸಂಘಿಗಳ ದೇಶಭಕ್ತಿಯ ಮುಖವಾಡ ಬಯಲಾಗದೆ ಇರೋದು. ಕೊಲೆಗೆ ಸಂಚು ರೂಪಿಸುವಾಗ ಇವರು ಹಿಂದುತ್ವದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ, ಇದರಿಂದ ಜಾತೀಯತೆಯ ಬೇರುಗಳು ಸಡಿಲ ಆಗ್ತಿದೆ ಅನ್ನೋ ವಿಷಯವನ್ನ ತನ್ನ ಕಾರ್ಯಕರ್ತರ ಎದೆನಲ್ಲಿ ತುಂಬುವಾಗ ಸಂಘದ ಭಾಗವಾಗಿದ್ರೂ ಹತ್ಯೆ ಮಾಡಿ ಸಿಕ್ಕಿ ಬಿದ್ದ ತಕ್ಷಣಕ್ಕೂ ಅವರಿಗೆ ಸಂಬಂಧನೇ ಇಲ್ಲ ಅನ್ಲಾಗ್ತದೆ. ಇದಕ್ಕೆ ಸಾಕ್ಷಿಯಾಗಿ ನಮ್ಮ ಸಂಘದ ಕಾರ್ಯಕರ್ತರಲ್ಲ ಅನ್ನೋ RSS ಇಂಥದ್ದೇ ಕೃತ್ಯಗಳಿಗಾಗಿ ಕಾರ್ಯಕರ್ತರನ್ನ ಗುಪ್ತವಾಗಿ, ಅಂದ್ರೆ ಬಹಳ ಸೀಕ್ರೆಟ್ ಆಗಿ ಗೈಡ್ ಮಾಡುತ್ತೆ. ಸಂಘದ ಸಂಚುಗಳು ಬಯಲಾಗಬಾರ್ದು, ಹತ್ಯೆ ಮಾಡಿದವರು ಸಿಕ್ಬಿದ್ರೆ ಕಾನೂನು ಕುಡುಕೆಯಿಂದ ಸಂಘದ ಹೆಸರನ್ನ ತಪ್ಪಿಸುವ ಕಾರಣಕ್ಕೆ ಸಂಘ ಕಾನೂನಾತ್ಮಕವಾಗಿ ರಿಜಿಸ್ಟರ್ ಆಗದೆ, ತಮ್ಮ ಸಂಘದ ಕಾರ್ಯಕರ್ತರಿಗೆ ಯಾವುದೇ ಸದಸ್ಯತ್ವ ನೀಡದೆ ಗುಪ್ತವಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋದು ಭಾರತದ ಪ್ರಜ್ಞಾವಂತರ ಅಭಿಪ್ರಾಯ. ಅದಕ್ಕೆ ನೂರಾರು ಸಾಕ್ಷಿಗಳು ಸಿಗ್ತಲೇ ಇವೆ. ಸ್ನೇಹಿತರೆ, RSS ನಮ್ಮ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿ 100 ವರ್ಷ ಆಗಿದೆ. ಇದಕ್ಕೆ ಸಾಕ್ಷಿಯಾಗಿ ಪ್ರಿಯಾಂಕ್ ಖರ್ಗೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪತ್ರವನ್ನು ಹಾಕಿದ್ದಾರೆ. ಅದು 1948ರ ಫೆಬ್ರವರಿ 24ರಂದು RSS ರಾಷ್ಟ್ರಧ್ವಜಕ್ಕೆ ಹೇಗೆ ಅವಮಾನಿಸಿತ್ತು ಅನ್ನೋದನ್ನ ತೋರಿಸೋ ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯ ಪಂಜಾಬ್ನ ಕಾರ್ಯದರ್ಶಿಗೆ ಬರೆದಂತ ಪತ್ರ. ಭಾರತದ ಇತಿಹಾಸ RSS ದೇಶಕ್ಕೆ ಬಗೆದಂತ ದ್ರೋಹದ ಉದಾಹರಣೆಗಳಿಂದಲೇ ತುಂಬಿಕೊಂಡಿದೆ ಅನ್ನೋ ಖರ್ಗೆ ಈ ಪತ್ರವನ್ನು ಹಂಚಿಕೊಂಡು RSS ನಮ್ಮ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿ 100 ವರ್ಷ, ಸ್ವಾತಂತ್ರ್ಯ ಚಳುವಳಿಗೆ ದ್ರೋಹ ಬಗೆದು 100 ವರ್ಷ, ಭಾರತದ ಸಂವಿಧಾನವನ್ನ ವಿರೋಧಿಸಿ 100 ವರ್ಷ, ದೇಶ ವಿರೋಧಿತ್ವಕ್ಕೆ 100 ವರ್ಷಗಳು ಅಂತ ಬರ್ಕೊಂಡಿದ್ದಾರೆ. ಅದು ಸಾಕ್ಷಿ ಸಮೇತ. ಇನ್ನು ನಾವೇ ದೇಶಭಕ್ತರು ಅಂತ ಹೇಳೋ ಭಕ್ತರ ವೀರ ಸಾವರ್ಕರ್ ಬ್ರಿಟಿಷರಿಗೆ ಬರೆದಂತ ಕ್ಷಮಾಪಣಾ ಪತ್ರಗಳು ಅವರ ದೇಶಭಕ್ತಿಯ ಪೊಳ್ಳುತನಕ್ಕೆ ಸಾಕ್ಷಿ ನುಡಿತಲೇ ಇವೆ.
ವಿಪರ್ಯಾಸ ಅಂದ್ರೆ RSSನ ಗೈಡ್ನಂತೆ ಹೋಲಿಸುವಂತಹ ಬಿಜೆಪಿ ರಾಜಕಾರಣಿಗಳು ಸಂಘದ ಧ್ವಜವನ್ನೇ ನಮ್ಮ ರಾಷ್ಟ್ರಧ್ವಜ ಅಂತ, ಸಂಘದ ಗೀತೆನೇ ರಾಷ್ಟ್ರಗೀತೆ ಅಂತ ನೆಪ ಮಾತ್ರಕ್ಕೆ ಸಂವಿಧಾನ ಹುದ್ದೆಗಳಲ್ಲಿ ಕೂತು ಸಂಘದ ಹುಕುಂ ಚಾಚೂ ತಪ್ಪದೆ ಪಾಲಿಸ್ತಿದ್ದಾರೆ. ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ದೇಶವನ್ನ ಛಿದ್ರ ಮಾಡ್ತಲೇ ತಮ್ಮ ಅನಾಚಾರಗಳನ್ನ ಮುಚ್ಕೊಳ್ಳೋಕೆ ಅವರು ಬಳಸ್ತಿರೋ ಅಸ್ತ್ರ ರಾಷ್ಟ್ರಪ್ರೇಮ. ಬಹುತ್ವ ಭಾರತವನ್ನ ಎಂದೂ ಇಷ್ಟಪಡದಂತಹ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಕೊನೆಗೆ ರಾಷ್ಟ್ರದ ಸಂವಿಧಾನವನ್ನೂ ಒಪ್ಪದಂತಹ ಈ RSS ಮತ್ತೆ ಅದರ ಅಂಗಸಂಸ್ಥೆಯಂತೆ ಕಾರ್ಯನಿರ್ವಹಿಸುವ ಬಿಜೆಪಿ ಅಧಿಕಾರ ಸಿಕ್ಕಾಗ್ಲೆಲ್ಲ ಸಂವಿಧಾನವನ್ನ ಬದಲಿಸುವ ಮಾತುಗಳನ್ನ ಆಡ್ತಾ ಬರ್ತಿರೋದು ನಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಈಗ ಅದೇ ಬಿಜೆಪಿ ಜನಗಣಮನ ನಮ್ಮ ರಾಷ್ಟ್ರಗೀತೆ ಅಲ್ಲ, ವಂದೇ ಮಾತರಂ ಮಾತ್ರ ನಮ್ಮ ರಾಷ್ಟ್ರಗೀತೆ ಅಂತ ವಾದಿಸ್ತಿದ್ದಾರೆ. ಬಹುತ್ವ ಭಾರತಕ್ಕೆ, ಭಾರತದ ಜಾತ್ಯತೀತ ಅಸ್ಮಿತೆಗೆ ಸರಿ ಹೊಂದದ ಕಾರಣ ಜನಗಣಮನ ಎಲ್ಲರನ್ನೂ ಕೂಡ ಒಳಗೊಳ್ಳುವ ಭಾರತದ ರಾಷ್ಟ್ರಗೀತೆ ಅಂತ 1950 ಜನವರಿ 24ರಂದು ಘೋಷಿಸಲಾಗ್ತದೆ. ಇದು ನಿಜವಾದ ಭಾರತವನ್ನ ಸೂಚಿಸೋ ಗೀತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಈ ಒಳಗೊಳ್ಳುವಿಕೆಯೇ ಬಿಜೆಪಿ ಧರ್ಮಾಂಧ ರಾಜಕಾರಣಕ್ಕೆ ಕುತ್ತು ಅನ್ನೋದು ಓಪನ್ ಸೀಕ್ರೆಟ್. ಇದೇ ಕಾರಣಕ್ಕೆ ವಂದೇ ಮಾತರಂ ಗೀತೆಯನ್ನ ರಾಷ್ಟ್ರಗೀತೆ ಮಾಡಬೇಕು ಅಂತ ಬಿಜೆಪಿ ಹೊಸ ನಾಟಕ ಶುರು ಮಾಡಿದೆ. ಶಾಲಾ ಮಕ್ಕಳಿಂದ ಸಂಘದ ಗೀತೆ ಹಾಡಿಸೋ ಇವರ ಸಣ್ಣತನಕ್ಕೆ ಜಾತ್ಯತೀತ, ಧರ್ಮಾತೀತ ಭಾರತೀಯರು ಸರಿಯಾದ ಉತ್ತರವನ್ನು ಕೊಡಲೇಬೇಕಿದೆ. ಇದೆಲ್ಲದರ ಆಚೆಗೆ RSS ಯಾಕಿನ್ನೂ ನೋಂದಣಿ ಆಗಿಲ್ಲ ಅನ್ನೋ ಮಾತಿಗೆ ಪ್ರತಿಕ್ರಿಯೆ ನೀಡ್ತಿರೋ ಸಂಘದ ಕಾರ್ಯಕರ್ತರು, ನಾಯಕರು, ಸಂಘದ ಕೈಗೊಂಬೆಗಳಾದಂತಹ ಬಿಜೆಪಿ ರಾಜಕಾರಣಿಗಳು ಹೇಳ್ತಿರೋದೇನೋ ಅನ್ನೋದನ್ನ ನೋಡೋಕೆ ಹೋದ್ರೆ ಇವರು ಸಂವಿಧಾನದ ಬಗ್ಗೆ ಹೊಂದಿರುವಂತ ಮನಸ್ಥಿತಿ ಎಂತದ್ದು ಅನ್ನೋದು ಬಟಾ ಬಯಲಾಗತ್ತೆ. ಪ್ರಿಯಾಂಕ್ ಖರ್ಗೆ ಮತ್ತು BK Hariprasad ಅವರು ಕೇಳ್ತಿರೋ ಪ್ರಶ್ನೆಗಳು ನ್ಯಾಯಸಮ್ಮತವಾಗೇ ಇದಾವೆ. ಭಾರತದ ರಾಜಕಾರಣದಲ್ಲಿ ಬಹುದೊಡ್ಡ ಬದಲಾವಣೆಗೆ ಕಾರಣ ಆಗುವಂತಹ RSS ಸಂವಿಧಾನಾತ್ಮಕವಾಗಿ ರಿಜಿಸ್ಟರ್ ಆಗಬೇಕು, ತನ್ನ ಕಾರ್ಯ ಚಟುವಟಿಕೆಗಳ ಬಗ್ಗೆ ಮುಕ್ತವಾಗಿರಬೇಕು, ಕಾನೂನಿನ ಚೌಕಟ್ಟಿನಲ್ಲೇ ಕಾರ್ಯನಿರ್ವಹಿಸಬೇಕು ಅನ್ನೋದು ಬಹಳ ಮುಖ್ಯ. ಆದರೆ ಖರ್ಗೆ ಅವರ ಈ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿರುವಂತಹ ಬಿಜೆಪಿ ನಾಯಕ CT Ravi, ರಾಷ್ಟ್ರಕ್ಕೆ ಸೇವೆ ಮಾಡೋಕೆ RSS register ಆಗ್ಬೇಕಾ, ಅದರ ಕೆಲಸಗಳು ಕಾಗದದ ರಿಜಿಸ್ಟ್ರೇಷನ್ಗಿಂತ ದೊಡ್ಡದು ಅಂತ ಉತ್ತರಿಸ್ತಾರೆ. ಅಂದ್ರೆ RSS ಈ ನೆಲದ ಕಾನೂನುಗಳಿಗಿಂತ, ಸಂವಿಧಾನಕ್ಕಿಂತ ದೊಡ್ಡದು ಅನ್ನೋದು CT Ravi ಅವರ ಮಾತಿನ ಅರ್ಥ. ಈ ಹಿಂದೆ 2024ರಲ್ಲಿ RSS ಮತ್ತೆ ಬಿಜೆಪಿ ಸಂಬಂಧದ ಬಗ್ಗೆ ಮಾತಾಡಿರುವಂತಹ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda RSS BJP ಸಹಬಾಧ್ಯತೆಯ ಬಗ್ಗೆ ಮಾತನಾಡ್ತಾ, ಆರಂಭದಲ್ಲಿ ನಾವು ಕಡಿಮೆ ಸಾಮರ್ಥ್ಯ ಹೊಂದಿದ್ವಿ, ಆಗ RSS ಅಗತ್ಯ ಇತ್ತು. ಇವತ್ತು ಬಿಜೆಪಿ ಸ್ವಾವಲಂಬಿಯಾಗಿದೆ, ಆದರೆ ಇದು ಸಂಸ್ಥೆಯ ರಿಜಿಸ್ಟ್ರೇಷನ್ಗೆ ಸೀಮಿತ ಆಗಿಲ್ಲ, ಒಟ್ಟಾರೆ ಸಹಕಾರದ ಬಗ್ಗೆ ಹೇಳುತ್ತೆ ಅಂದಿದ್ದಾರೆ. ಆದರೆ ಬಿಜೆಪಿ RSS ಸಹಕಾರದಲ್ಲೇ ಅಧಿಕಾರ ಹಿಡಿದಿದೆ ಅನ್ನೋದನ್ನ ನೇರವಾಗಿ ಒಪ್ಪಿಕೊಳ್ತಾರೆ. ಇನ್ನು ಸಂಘದ ಕಾರ್ಯಕರ್ತರು ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಬಿಜೆಪಿಯಲ್ಲಿ ಅಧಿಕವಾಗಿದ್ದಾರೆ ಅನ್ನೋದು ಸಂಘದ ಜನರಲ್ ಸೆಕ್ರೆಟರಿ ದತ್ತಾತ್ರೇಯ ಹೊಸಬಾಳೆ RSS ಒಂದು ನಾಗರಿಕರ ಸಂಘ, ದೇಶದ ವಿದ್ಯಮಾನಗಳಲ್ಲಿ ನಮಗೂ ಹೇಳೋದು ಕೇಳೋದು ಇರುತ್ತೆ, ಅದನ್ನ ಸಂಘ ಮಾಡ್ತಿರುತ್ತೆ ಅಂತ ಹೇಳ್ತಾರೆ.
मुझे लगता है पिछले 50 वर्षों में 50,000 बार बताए हैं। तो संघ के स्वयंसेवक कई पार्टी में, भारतीय जनता पार्टी में अधिक हैं, क्योंकि भारतीय जनता पार्टी के लोग संघ के स्वयंसेवकों को प्रवेश नहीं है ऐसे नहीं कहते, बाकी पार्टी के लोग प्रवेश को थोड़ा रोकते हैं, है कि नहीं आप उनसे पूछ लीजिए। तो इसलिए समस्या है। और राजनीतिक दृष्टि से राष्ट्रीय स्वयंसेवक संघ एक नागरिकों का संगठन है। देश के विद्यमानों के बारे में, देश की जो परिस्थिति है उसके बारे में हमारे भी कुछ कहना रहता है। सरकार किसी के भी हो, हम कहते भी हैं, पहले भी हम कहते रहे और हमारे विचार रखते हैं। जहां जिस सरकार के साथ थोड़ा सा उठना बैठना समन्वय संभव है या सरकार के किसी व्यक्ति के साथ, वो भी हम करते रहते हैं।
ಸಂಘದ ನೋಂದಣಿ ಸಾಧ್ಯನೇ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳಿರುವಂತಹ ಮೋಹನ್ ಭಾಗವತ್, ನಮ್ಮದು ನೋಂದಣಿಯಾಗದ ವ್ಯಕ್ತಿಗಳ ಸಮೂಹ, ಇದಕ್ಕೂ ಕಾನೂನೊಳಗಡೆ ಸ್ಥಾನಮಾನ ದೊರೆಯುತ್ತೆ, ನಾವು ವ್ಯಕ್ತಿಗಳ ಸಮೂಹ ಅಂತ ವರ್ಗೀಕೃತವಾಗಿದ್ದೀವಿ, ನಮ್ಮನ್ನ 3-4 ಬಾರಿ ಬ್ಯಾನ್ ಮಾಡಿದ್ದಾರೆ ಅಂದ್ರೆ ನಾವು ಗುರುತಿಸಲ್ಪಟ್ಟಂತ ಸಂಸ್ಥೆ ಆಗಿದ್ದೀವಿ ಅಂತ ಯಾವುದೇ ಅಂಜಿಕೆ ಇಲ್ಲದೆ ಹೇಳ್ಕೊಳ್ತಾರೆ. ಇನ್ನು ಹಣಕಾಸಿನ ವಿಚಾರದ ಬಗ್ಗೆ ಮಾತಾಡಿದಂತಹ ಭಾಗವತ್, ಆದಾಯ ತೆರಿಗೆ ಇಲಾಖೆ ತೆರಿಗೆ ವಿಧಿಸೋಕೆ ಪ್ರಯತ್ನಿಸಿದಾಗ ನ್ಯಾಯಾಲಯಗಳು ವ್ಯಕ್ತಿಗಳ ಸಂಸ್ಥೆಯಾಗಿ ಸಂಘದ ಸ್ಥಾನಮಾನವನ್ನ ಎತ್ತಿ ಹಿಡಿದು ಅದರ ಗುರುದಕ್ಷಿಣೆಯಿಂದ ನಡೆಯುವಂತ ಸಂಘಕ್ಕೆ ತೆರಿಗೆ ವಿನಾಯಿತಿ ಇದೆ ಅಂತ ತೀರ್ಪು ಬಂದಿದೆ ಅಂದಿದ್ದಾರೆ. ಇನ್ನು ಸಂಘದ ಸಾಂವಿಧಾನಿಕ ನ್ಯಾಯಸಮ್ಮತತೆಯನ್ನ ಸಮರ್ಥಿಸಿಕೊಂಡಿರುವಂತಹ ಭಾಗವತ್, ನಾವು ಸಂವಿಧಾನ ಬಾಹಿರರಲ್ಲ, ನಮ್ಮ ಕಾನೂನು ಸ್ಥಾನಮಾನ ಸಂವಿಧಾನದೊಳಗೇ ಇದೆ, ಆದ್ರಿಂದ ನಾವು ನೋಂದಾಯಿಸಿಕೊಳ್ಳುವಂತ ಅಗತ್ಯನೇ ಇಲ್ಲ, ಅನೇಕ ವಿಷಯಗಳನ್ನ ನೋಂದಾಯಿಸಲಾಗಿಲ್ಲ, ಹಿಂದೂ ಧರ್ಮವನ್ನು ಕೂಡ ನೋಂದಾಯಿಸಲಿಲ್ಲ ಅನ್ನೋ ಮಾತುಗಳ ಮೂಲಕ ಸಂಘ ನೋಂದಣಿ ಆಗ್ಬೇಕಿಲ್ಲ, ಆಗಲ್ಲ ಅನ್ನೋದನ್ನ ಹೇಳ್ತಾರೆ.
So government has recognized. If we were not there, whom they banned? And each time courts resolved the ban, they dismissed the ban and made RSS a legal organization. So many times questions are asked, In assembly, in parliament, statements are given pro or anti-RSS. All this is not without recognition.
ಇದೆಲ್ಲದರ ಆಚೆಗೆ ಮೋಹನ್ ಭಾಗವತ್ RSSನ ನೋಂದಣಿ, ಭಾರತೀಯ ಸಂವಿಧಾನ ಮತ್ತು ಅದರ ಅಡಿಯೊಳಗಡೆ ಇರತಕ್ಕಂಥ ಕಾನೂನುಗಳನ್ನ ಸಂಘ ಅನುಸರಿಸುವ ಬಗ್ಗೆ, ಹಾಗೆ ಭಾರತದ ತ್ರಿವರ್ಣ ಧ್ವಜ ಮತ್ತೆ RSSನ ಭಾಗಧ್ವಜ, RSSನ ಹಣದ ಮೂಲ ಇತ್ಯಾದಿಗಳ ಬಗ್ಗೆ ಇಷ್ಟೊಂದು ಬಹಿರಂಗವಾಗಿ ಮಾತಾಡಿರೋದು ಇದೇ ಮೊದಲು ಅನ್ಬೋದು. ಹಾಗೆ ಮೋಹನ್ ಭಾಗವತ್ ನೀಡಿರುವಂತಹ ಉತ್ತರಗಳು ಪ್ರತಿಕ್ರಿಯಿಸಿರುವಂತಹ ಪ್ರಿಯಾಂಕ್ ಖರ್ಗೆ, ಭಾರತದಲ್ಲಿ ಪ್ರತಿಯೊಂದು ಧಾರ್ಮಿಕ ಅಥವಾ ದತ್ತಿ ಸಂಸ್ಥೆಗಳು ಹಣಕಾಸು ಪಾರದರ್ಶಕತೆಯನ್ನ ಕಾಯ್ಕೊಳ್ಬೇಕು. ಹೀಗಿದ್ದಾಗ RSS ಹೇಗೆ ಈ ರೀತಿಯ ಜವಾಬ್ದಾರಿ ವ್ಯವಸ್ಥೆಗಳು ಇಲ್ದಿರೋದನ್ನ ಸಮರ್ಥಿಸ್ಕೊಳ್ಳುತ್ತೆ? ಇದಲ್ಲದೆ RSS ಸ್ವಯಂ ಸೇವಕರು ಯಾರು, ಅವರ ಸಂಖ್ಯೆ ಎಷ್ಟು, ಅವರನ್ನ ಹೇಗೆ ಗುರುತಿಸ್ತಾರೆ ಅಂತ ಮತ್ತೆ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ RSSಗೆ ನೀಡಲಾಗುವಂತಹ ದೇಣಿಗೆಗಳ ಪ್ರಮಾಣ ಮತ್ತೆ ಅದರ ಸ್ವರೂಪ ಏನು, ಈ ಕೊಡುಗೆಗಳನ್ನ ಯಾವ ಕಾರ್ಯವಿಧಾನಗಳು ಅಥವಾ ಮಾರ್ಗಗಳ ಮೂಲಕ ಸ್ವೀಕರಿಸಲಾಗ್ತದೆ, RSS ಪಾರದರ್ಶಕವಾಗಿ ಕಾರ್ಯನಿರ್ವಹಿಸ್ತಿದ್ರೆ ತಂದೇ ಆದಂತಹ ನೋಂದಾಯಿತ ಗುರುತಿನ ಅಡಿನಲ್ಲಿ ಸಂಸ್ಥೆಗೆ ನೇರವಾಗಿ ದೇಣಿಗೆಗಳನ್ನ ಏಕೆ ನೀಡಲಾಗ್ತಿಲ್ಲ ಅಂತ ಕೇಳಿದ್ದಾರೆ. ನೋಂದಾಯಿತ ಸಂಸ್ಥೆಯಲ್ಲದಂತಹ RSS ತನ್ನ ಆರ್ಥಿಕ ಮತ್ತೆ ಸಾಂಸ್ಥಿಕ ರಚನೆಗಳನ್ನ ಹೇಗೆ ಉಳಿಸ್ಕೊಳ್ಳುತ್ತೆ ಅನ್ನೋದು ಸಹ ಪ್ರಿಯಾಂಕ್ ಖರ್ಗೆ ಅವರ ಪ್ರಶ್ನೆ. ಖರ್ಗೆ ಅವರ ಪ್ರಶ್ನೆ ಅತ್ಯಂತ ನ್ಯಾಯಸಮ್ಮತವಾಗಿದೆ. ಯಾಕಂದ್ರೆ RSS ನೇರವಾಗಿ ದೇಶದ ರಾಜಕಾರಣದೊಳಗಡೆ ತೊಡಗಿಸ್ಕೊಳ್ಳುತ್ತೆ. ಅದು ನಡೆಸೋ ಸಂಘದ ಕಾರ್ಯಕ್ರಮಗಳಿಗೆ ಕೋಟಿ ಕೋಟಿ ಹಣ ಖರ್ಚಾಗತ್ತೆ. ಇದೇ ಕಾರಣಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಪೂರ್ಣ ಸಮಯದ ಪ್ರಚಾರಕರಿಗೆ ಯಾರು ಸಹಾಯ ನೀಡ್ತಾರೆ ಮತ್ತು ಸಂಸ್ಥೆಯ ದಿನನಿತ್ಯದ ಕಾರ್ಯಾಚರಣೆ ವೆಚ್ಚಗಳನ್ನ ಹೇಗೆ ಪೂರೈಸ್ತಾರೆ, ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳು, ಅಭಿಯಾನಗಳು ಮತ್ತೆ ಪ್ರಚಾರ ಚಟುವಟಿಕೆಗಳಿಗೆ ಹೇಗೆ ಹಣಕಾಸು ಒದಗಿಸಲಾಗ್ತದೆ, ಸ್ವಯಂ ಸೇವಕರು ಅಂದ್ರೆ ವಾಲಂಟಿಯರ್ ಸ್ಥಳೀಯ ಕಚೇರಿಗಳಿಂದ ಯೂನಿಫಾರ್ಮ್ ಮತ್ತೆ ವಸ್ತುಗಳನ್ನ ಖರೀದಿಸಿದಾಗ ಈ ಹಣವನ್ನ ಎಲ್ಲಿಗೆ ಲೆಕ್ಕ ಹಾಕಲಾಗ್ತದೆ, ಸ್ಥಳೀಯ ಕಚೇರಿಗಳು ಮತ್ತೆ ಇತರ ಮೂಲ ಸೌಕರ್ಯಗಳನ್ನ ನಿರ್ವಹಿಸುವಂತಹ ವೆಚ್ಚವನ್ನ ಯಾರು ಭರಿಸ್ತಾರೆ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಲೇ ಇದ್ದಾರೆ. ಇದರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ದಾಳಿಗಳನ್ನ ಖಂಡಿಸ್ತಾ ಸಂಘದ ಸಂಚುಗಳ ಬಗ್ಗೆ ಮತ್ತಷ್ಟು ಗಟ್ಟಿಯಾಗಿ ಮಾತಾಡ್ತಿರುವಂತಹ ವಿಧಾನ ಪರಿಷತ್ ಸದಸ್ಯ BK Hariprasad ಅವರು ಸಂಘವನ್ನ ಭಾರತದ ತಾಲಿಬಾನ್ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಸಂವಿಧಾನಾತ್ಮಕವಾಗಿ ರಿಜಿಸ್ಟರ್ ಆಗದಂತ ಸಂಘ ಹೇಗೆ ದೇಶದ ಕಾನೂನುಗಳಿಂದ ತಪ್ಪಿಸಿಕೊಳ್ತಿದೆ ಅನ್ನೋದನ್ನ ಮಾತಾಡಿದ್ದಾರೆ. ಬರೀ ಗುರುದಕ್ಷಿಣೆಯಿಂದಲೇ ನಡೆಯೋ ಆ ಸಂಘ ದಕ್ಷಿಣೆಯ ಮೂಲಕ ಸಂಗ್ರಹಿಸುವ ಹಣಕ್ಕೆ ಲೆಕ್ಕ ಇಲ್ಲ, ಅದರಲ್ಲಿ ಕಪ್ಪು ಹಣ ಇದೆ. 700 ಕೋಟಿ ರೂಪಾಯಿ ಕಟ್ಟಡ ನಿರ್ಮಾಣಕ್ಕೆ ಹಣ ಬಂದಿದ್ದು ಹೇಗೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಖರ್ಗೆ ಮೇಲೆ ವೈಯಕ್ತಿಕ ದಾಳಿ ಮಾಡ್ತಾ ಸಿಕ್ಕಾಕೊಂಡ RSS ಮತ್ತು ಅದರ ಕೈಗೊಂಬೆಗಳಾದಂತಹ ಬಿಜೆಪಿ ನಾಯಕರ ಬಣ್ಣಗಳು ದಿನೇ ದಿನೇ ಬಯಲಾಗ್ತಿವೆ. ಒಟ್ಟಿನಲ್ಲಿ ಕೇವಲ ಒಬ್ಬ ವ್ಯಕ್ತಿಯಿಂದ ಆರಂಭವಾದಂತಹ ಈ ಹೋರಾಟಕ್ಕೆ RSSನ ಹಿರಿಯ ನಾಯಕರು ಪ್ರತಿಕ್ರಿಯೆ ನೀಡಬೇಕಾದ ಸ್ಥಿತಿಗೆ ತಲುಪಿದ್ದಾರೆ. ಇನ್ನು ಜಾತ್ಯತೀತ, ಧರ್ಮಾತೀತರಾದಂತಹ ಭಾರತೀಯರು ಬಹುತ್ವವನ್ನ ಅಪ್ಕೊಳ್ಳುವಂತಹ ದೇಶ ಪ್ರೇಮಿಗಳು. ಈ ಹುಸಿ ದೇಶ ಪ್ರೇಮಿಗಳ ಸಂಘವನ್ನ ಪ್ರಶ್ನಿಸೋಕೆ ಆರಂಭಿಸಿದ್ರೆ ಶತಮಾನಗಳಿಂದ ದೇಶನ ಜಾತಿ ಧರ್ಮದ ಹೆಸರಿನಲ್ಲಿ ಛಿದ್ರ ಮಾಡ್ತಾ ಅಧಿಕಾರ ಸಿಕ್ಕಾಗ್ಲೆಲ್ಲ ಸನಾತನ ಸಣ್ಣತನಗಳ ಮೂಲಕ ದೇಶವನ್ನೇ ಶಿಲಾಯುಗಕ್ಕೆ ಕೊಂಡೊಯ್ತಿರುವಂತಹ RSS ಕಪಿಮುಷ್ಟಿಯಿಂದ ದೇಶಕ್ಕೆ ಬಿಡುಗಡೆ ಸಿಗಬಹುದು. ನಮಸ್ಕಾರ.